ಪುಣ್ಯಕೋಟಿ ಸತ್ಯ ಮತ್ತು ಧರ್ಮದ ಸುಂದರ ಪರ್ವತಗಳ ನಡುವೆ ಸುದೂರ ಪರ್ವತಗಳ ಪಕ್ಕದಲ್ಲಿ ಹಸಿರು ಹೊಲಗಳಿಂದ ಕೂಡಿದ ಒಂದು ಸುಂದರ ಹಳ್ಳಿ ಇತ್ತು. ಅಲ್ಲಿದ್ದ ರೈತರು ತಮ್ಮ ಜಾನುವಾರುಗಳನ್ನು ಸಾಕಿ ಬದುಕು ನಡೆಸುತ್ತಿದ್ದರು. ಈ ಹಳ್ಳಿಯಲ್ಲಿ ಪುಣ್ಯಕೋಟಿ ಎಂಬ ಆಕಳೂ ವಾಸಿಸುತ್ತಿತ್ತು. ಪುಣ್ಯಕೋಟಿ ತನ್ನ ಸಜ್ಜನತೆ, ಪ್ರಾಮಾಣಿಕತೆ ಮತ್ತು ಕೃಪಾಶೀಲತೆಯಿಂದ ಪರಿಚಿತವಾಗಿದ್ದಳು. ಆಕೆ ನಿತ್ಯ ಬೆಳಿಗ್ಗೆ ಮೇಯಲು ಹೋದಾಗ ಬೇರೆ ಆಕಳುಗಳಿಗೆ ಸಹಾಯ ಮಾಡುತ್ತಾ, ಎಂತಹ ಕಷ್ಟ ಬಂದರೂ ಸುಳ್ಳು ಮಾತಾಡದೆ ಸತ್ಯದ ಮಾರ್ಗದಲ್ಲಿ ನಡೆಯುತ್ತಾ ಇರುತ್ತಿದ್ದಳು. ಭಾಗ ಎರಡು: ಕಾಡಿನಲ್ಲಿ ಭಯಾನಕ ಹುಲಿ. ಅದೇ ಹಳ್ಳಿ ಪಕ್ಕದಲ್ಲಿ ಒಂದು ದೊಡ್ಡ ಕಾಡು ಇತ್ತು. ಈ ಕಾಡಿನಲ್ಲಿ ಅರ್ಜುನ ಎಂಬ ಭಯಾನಕ ಹುಲಿ ವಾಸಿಸುತ್ತಿತ್ತು. ಅದು ಬಹಳ ಬಲಿಷ್ಠ, ಕ್ರೂರ ಮತ್ತು ಉಪಾಯ ತಂತ್ರಗಳಲ್ಲಿ ಚಾತುರ್ಯವಾಗಿತ್ತು. ಆ ಹಳ್ಳಿಯ ಜಾನುವಾರುಗಳು, ಮಕ್ಕಳಿಗೆ ಹುಲಿಯ ಹೆದರಿಕೆಯಿಂದ ಯಾವತ್ತೂ ಕಾಡು ಹತ್ತಿರ ಹೋಗಲು ಸಾಧ್ಯವಿರಲಿಲ್ಲ. ಒಂದು ದಿನ ಹುಲಿಗೆ ತಿಂಡಿಯಾಗದ ಹಿನ್ನೆಲೆಯಲ್ಲಿ ಅದು ಕೋಪದಿಂದ ಹೊರಟಿತು. ಈಗ ಯಾರನ್ನಾದರೂ ಹಿಡಿದು ತಿಂಡಿಯಾಗಿ ಮಾಡಲೇಬೇಕು ಎಂದು ಅದು ಗರ್ಜಿಸಿತು. ಅದು ಹಸಿರು ಹೊಲದ ದಾರಿಯಲ್ಲಿ ಕಾದುಕೊಂಡಿತು. ಆ ಹೊತ್ತಿಗೆ ಪುಣ್ಯಕೋಟಿ ಮತ್ತು ಇತರ ಆಕಳುಗಳು ಮರಳುತ್ತಿದ್ದವು. ಆಕಳಿಗೆ ಹುಲಿಯನ್ನು ನೋಡುತ್ತಿದ್ದಂತೆ ಭಯವಾಯಿತು, ಎಲ್ಲವೂ ಅಲೆಮಾರಿಯಾಗಿ ಓಡಿದವು. ಆದರೆ ಪುಣ್ಯಕೋಟಿ ಮಾತ್ರ ನಿಲ್ಲಿತು. ಭಾಗ ಮೂರು: ಹುಲಿಯ ಬೇಟೆ. ನೀನು ನನ್ನ ಊಟ, ಹುಲಿ ಕೂಗಿತು. ಪುಣ್ಯಕೋಟಿ ದಿಗ್ಭ್ರಮೆಯಿಂದ ನಿಂತು ಗಂಭೀರವಾಗಿ ಹೇಳಿತು, ನಾನು ತಪ್ಪಿಸಿಕೊಂಡು ಹೋಗುವುದಿಲ್ಲ, ಆದರೆ ನನಗೆ ನನ್ನ ಹಸು ಮತ್ತು ಕುಟುಂಬಕ್ಕೆ ಫೇರ್ವೆಲ್ ಹೇಳಲು ಅವಕಾಶ ಕೊಡು. ಹುಲಿ ಮೊದಲು ನಗಿತು, ನಾನು ನಿನ್ನನ್ನು ಬಿಡಲಾರೆ. ಆದರೆ ಪುಣ್ಯಕೋಟಿಯ ಪ್ರಾಮಾಣಿಕ ಮಾತು ಕೇಳಿದ ಮೇಲೆ ಅದು ಯೋಚನೆ ಮಾಡಿತು. ಸತ್ಯವನ್ನು ನಂಬಿದವಳೇ, ಹೌದು. ನೀನು ಹೋಗಿ ಬಾ, ಆದರೆ ಮರಳಿ ಬಾ. ಭಾಗ ನಾಲ್ಕು: ಪುಣ್ಯಕೋಟಿಯ ವಾಪಸಾತಿ. ಪುಣ್ಯಕೋಟಿ ತಕ್ಷಣ ತನ್ನ ಹಳ್ಳಿಗೆ ಓಡಿಹೋಯಿತು. ತನ್ನ ಹಸುವಿನ ಮಗುವನ್ನು ಮುದ್ದು ಮಾಡಿತು, ತನ್ನ ಮನೆಯವರೆಲ್ಲರನ್ನೂ ನೋಡಿತು. ನಾನು ವಾಪಸ್ ಹೋಗಲೇಬೇಕು. ನಾನು ಹುಲಿಗೆ ಮಾತು ಕೊಟ್ಟಿದ್ದೇನೆ. ಹಳ್ಳಿಯ ಜನರು ಅಚ್ಚರಿಗೊಂಡರು. ನೀನು ಸುಳ್ಳು ಹೇಳಿ ಹೋಗಬಹುದು. ಹುಲಿಯು ಯಾವತ್ತೂ ಅದನ್ನು ಅರಿಯುವುದಿಲ್ಲ ಎಂದು ಒಬ್ಬ ರೈತ ಹೇಳಿದ. ಆದರೆ ಪುಣ್ಯಕೋಟಿ ತಲೆಕೆಳಗಾಗಿ, ನಾನು ಸುಳ್ಳು ಹೇಳುವವರಲ್ಲ, ನಾನು ಸತ್ಯದ ಮಾರ್ಗದಲ್ಲಿ ನಡೆಯುತ್ತೇನೆ. ಪುಣ್ಯಕೋಟಿ ಮರಳಿ ಹುಲಿಯ ಬಳಿಗೆ ಹೋಯಿತು. ಪುಣ್ಯಕೋಟಿ ಹುಲಿಯ ಮುಂದೆ ತಲೆಯಗಿಸಿ ನಿಂತಿತು. ನಾನು ನನ್ನ ಮಾತು ತಪ್ಪಿಸಿಲ್ಲ, ಈಗ ನೀನು ನನ್ನನ್ನು ತಿಂದುಬಿಡಬಹುದು. ಹುಲಿ ಇದು ನೋಡಿದಾಗ ಬೆಚ್ಚಿಬಿದ್ದಿತು. ಇಂತಹ ಪ್ರಾಮಾಣಿಕ ಮತ್ತು ಧರ್ಮನಿಷ್ಠ ಜೀವವನ್ನು ನಾನು ಹಿಂಸಿಸಬೇಕೇ? ಹುಲಿಯ ಮನಸ್ಸು ಮೃದುವಾಯಿತು. ಅದು ತನ್ನ ಕ್ರೌರ್ಯವನ್ನು ತ್ಯಜಿಸಿ, ನಾನು ಇನ್ನು ಮುಂದೆ ಧರ್ಮದ ಹಾದಿಯಲ್ಲಿ ನಡೆಯುತ್ತೇನೆ ಎಂದು ಘೋಷಿಸಿತು. ಪುಣ್ಯಕೋಟಿಯ ಸತ್ಯ ಮತ್ತು ಪ್ರಾಮಾಣಿಕತೆ ಹುಲಿಯನ್ನೇ ಬದಲಾಯಿಸಿತು. ಪಾ ಸತ್ಯ ಮತ್ತು ಪ್ರಾಮಾಣಿಕತೆ ಯಾವತ್ತೂ ಗೆಲ್ಲುತ್ತದೆ. ಪುಣ್ಯಕೋಟಿಯ ಈ ಕತೆ ಯುಗಯುಗಾಂತರಕ್ಕೂ ಸತ್ಯ ಮತ್ತು ಧರ್ಮದ ಪ್ರತೀಕವಾಗಿ ಉಳಿಯುತ್ತದೆ.